ಬೋರ್ ಹಾಕ್ಸ್ರಿ, ನೀರು. ಹುಡುಗರಿಗೆ ಏನು ಪರಿಸ್ಥಿತಿ ಏನು ಖರಾಬ್ ಅದ, ಎಷ್ಟು ಜನ ಇರ್ತಾರೆ ಸಾಲಿದಾಗ.
ಗ್ರಾಮ ಪಂಚಾಯಿತಿ ಪಿಡಿಓ ವಿರುದ್ಧ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಪ್ರತಿಭಟನೆ ನಡೆಸಿದ ಘಟನೆ ಕಲಬುರಗಿಯ ಭೋಪಾಲ್ ತೆಗನೂರ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಪಿಡಿಒ ಸೂರ್ಯಕಾಂತ್ ಅವರ ವಿರುದ್ಧ ಕಿಡಿಕಾರಿದ ಗ್ರಾಮ ಪಂಚಾಯಿತಿ ಪಿಡಿಒ ವಿರುದ್ಧ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಭೋಪಾಲ್ ತೆಗನೂರ ಗ್ರಾಮ ಪಂಚಾಯಿತಿ ಪಿಡಿಒ ಅವರು ಸರಿಯಾದ ಸಮಯಕ್ಕೆ ಕಚೇರಿಗೆ ಬರೋದಿಲ್ಲ, ಜನರ ಸಮಸ್ಯೆಗಳನ್ನ ಆಲಿಸೋದಿಲ್ಲ, ಮನಬಂದಂತೆ ವರ್ತನೆಯನ್ನ ಮಾಡ್ತಿದ್ದಾರೆ. 15ನೇ ಹಣಕಾಸಿನಲ್ಲಿ ಹಲವಾರು ಕಾಮಗಾರಿಗಳನ್ನ ಪೂರ್ಣಗೊಳಿಸಿದ್ರೂ ಬಿಲ್ ಪಾವತಿ ನೀಡದೆ ಮೊಂಡು ವಾದವನ್ನ ಮಾಡ್ತಿದ್ದಾರೆ. ಅವರ ವರ್ತನೆಯಿಂದ ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗ್ತಾ ಇದೆ. ಜನ ನಮಗೆ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಮಾತಿಗೂ ಮುಂಚೆ ಶಾಸಕರ ಹೆಸರು ಹೇಳಿ ಜನರಿಗೆ ಧಮಕಿ ಹಾಕ್ತಿದ್ದಾರೆ ಅಂತ ಆರೋಪಿಸಿದ ಅವರು, ನಮಗೆ ಇಂತಹ ಪಿಡಿಒಗಳು ಬೇಡವೇ ಬೇಡ, ಜನಪರ ಕಾರ್ಯ ಮಾಡುವಂತಹ ಜನಸ್ನೇಹಿ ಅಧಿಕಾರಿಯನ್ನ ನೇಮಕ ಮಾಡಿ ಅಂತ ಆಗ್ರಹಿಸಿದರು.
ಅಧಿಕಾರಿಗಳು ಸರಿಯಾಗಿ ಕರ್ತವ್ಯಕ್ಕೆ ಹಾಜರಾಗಲ್ಲ, ಜನರಿಗೆ ರೆಸ್ಪಾನ್ಸ್ ಇಲ್ಲ, ಸದಸ್ಯರಿಗೂ ರೆಸ್ಪಾನ್ಸ್ ಇಲ್ಲ, ಅಧ್ಯಕ್ಷ ಉಪಾಧ್ಯಕ್ಷರು ಫೋನ್ ರಿಸೀವ್ ಮಾಡಲ್ಲ, ಯಾವುದೇ ಸಮಸ್ಯೆಗಳಿಗೂ ಸ್ಪಂದಿಸಲ್ಲ ಅವರು. ಇದು ಇವತ್ತಿಂದಲ್ಲ, ಸುಮಾರದಿಂದ ನಡೀತಾ ಇದೆ. ಈಗ ಬೇಸಿಗೆ ಅಭಾವದಿಂದ ಈಗ ಎಲ್ರಿಗೂ, ಜನರಿಗೂ ನಮಗೂ ಎಲ್ರಿಗೂ ಕಷ್ಟ ಆಗ್ಯದ. ಈಗ ಒಂದು ವಾರ ಹಿಂದೆನೋ ತಾಲೂಕು ಅಧಿಕಾರಿಗಳಿಗೂ ಜಿಲ್ಲಾ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಗಮನಕ್ಕೆ ತಂದೀವಿ. ಅವರು ಬಂದು ಪರಿಶೀಲನೆ ಮಾಡಿದ್ರು ಕೂಡ ಮತ್ತೆ ಬೇಜವಾಬ್ದಾರಿತನ ಮಾಡ್ತಾಯಿದ್ದಾರೆ. 15ನೇ ಹಣಕಾಸುದಾಗ ಕೆಲವೊಂದು ಕೆಲಸಗಳು ಮಾಡಿರ್ತೀವಿ, ಆ ಕೆಲಸ ಮಾಡಿದ್ರು ಕೂಡ ಬಿಲ್ ಮಾಡ್ತಾಯಿಲ್ಲ. ಬಿಲ್ ಯಾಕೆ ಮಾಡ್ತಾಯಿಲ್ಲ ಅಂತ ನಾವು ಕೇಳಿದ್ರೆ, ಸಾಯಂಕಾಲ ಮಾಡ್ತೀನಿ, ಬೆಳಗ್ಗೆ ಮಾಡ್ತೀವಿ, ನಾಳೆ ಮಾಡ್ತೀವಿ, ಸರ್ವರ್ ಇಲ್ಲ ಅಂತ ಅದು ಇದು ಎಲ್ಲ ಹೇಳಿದ್ರು. ನನ್ನ ಹತ್ರ ಅದು ರೆಕಾರ್ಡಿಂಗ್ ಕೂಡ ಇದೆ. ಇವಾಗ ಕೇಳಿದ್ರೆ ಏನು ಹೇಳ್ತಾರೆ, ಅಲ್ಲಿ ಕೆಲಸನೇ ಆಗಿಲ್ಲ, ಇವ್ರು ಬಿಲ್ ಮಾಡುವಂತೆ ಒತ್ತಡ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ನಾ ಮಾಧ್ಯಮ ಮುಖಾಂತರ ಹೇಳ್ತಿದ್ದೀನಿ, ಅಧಿಕಾರಿಗಳಿಗೂ ಹೇಳ್ತಾ ಇದ್ದೀನಿ, ಅಲ್ಲಿ ಕೆಲಸನೇ ಆಗಿಲ್ಲ ಅಂದ್ರೆ ಬಿಲ್ ಮಾಡಬೇಡ್ರಿ, ಕಾನೂನು ಕ್ರಮ ತಗೊಳ್ರಿ ನಮ್ಮ ಮೇಲೆ. ನಾವು ಕೆಲಸ ತೋರಿಸ್ತೀವಿ, ಕೆಲಸ ಆಗಿರೋ ಕೆಲಸಗಳು ತೋರಿಸ್ತೀವಿ. ಇವ್ರು ತಡೆ ಹಿಡ್ದಾರಲ್ಲ, ತಡೆ ಯಾಕೆ ತಡೆ ಹಿಡಿದ್ರು ಇವರು? ಕೆಲಸ ಆಗಿಲ್ಲ ಅಂತ ತಡೆ ಹಿಡ್ದಾರ ಅಂತ ಹೇಳ್ತಾ ಇದ್ದಾರಲ್ಲ ನಿಮ್ಮ ಮುಖಾಂತರ. ಕೆಲಸ ಆಗಿದ್ದು ನಿಮ್ಗೆ ತೋರಿಸ್ತೀವಿ ನಾವು, ನೀವು ನೋಡಿರಿ, ನೋಡಿ ಮೇಲೆ ಅಧಿಕಾರಿಗಳು ತಿಳಿಸ್ರಿ. ಅವಾಗ ನಾವು ಸುಳ್ಳು ಹೇಳ್ತಾ ಇದ್ದೇವೆ, ಅವ್ರು ಸುಳ್ಳು ಹೇಳ್ತಾ ಇದ್ದಾರೋ ನಿಮಗೆ ಗೊತ್ತಾಗುತ್ತೆ ಅದ್ರ ಬಗ್ಗೆ.
ಗ್ರಾಮ ಪಂಚಾಯತ್ ಸದಸ್ಯರು ನಾವು. ಅದಕ್ಕೆ ಊರಾಗ ಲೈಟಿನ ಸಮಸ್ಯೆ ಅದ ರೀ, ನೀರಿಂದು ಕೆಲಸ ಮಾಡಿ ಲೇಬರ್ಗಳು ಬಿಲ್ ಕೊಡ್ಲಿಕ್ತಾ ಇರಲ್ಲ. ಈಗ ಅದು ಡ್ರೈನೇಜ್ ಬಿಟ್ರೆ ಸರ, ಇದು ಕೆರೆಗೆ ಮಾಲ್ಗತ್ತಿ ಇದು ಹಳ್ಳ ಬರ್ತಲ್ಲ ರೀ, ಆ ಡ್ರೈನೇಜ್ ಪೂರಾ ನೀರು ಹೊಲಸು ಹೊಂಟಾವ್ರಿ. ಅದು ತೆಗ್ಸಿ ಮತ್ತೊಂದು ಬೋರ್ ಹೊಡ್ಸಿ ಮೋಟ್ರ್ ಹಾಕಬೇಕು. ಫೋನ್ ಅದ್ರ ಫೋನ್ ರಿಸೀವ್ ಮಾಡಲ್ಲ. ನಾವು ಜನರಿಗೆ ಮಾರಿ ತೋರ್ಸಪ್ಲೇ ಇಲ್ಲ ಸರ್ ಊರಾಗ. ಆ ನಮ್ಮ ಪರಿಸ್ಥಿತಿ ಆಗ್ಯದ ನಮ್ಮದು. ಈಗ ಲೇಬರ್ಗಳಿಗೆ ಬಿಲ್ ಕೊಡ್ಲಿಕ್ತಾ ಇಲ್ಲ. 9 ತಿಂಗಳ ದಿನ ಆಯ್ತು ಸರ್ ನಾವು ಕೆಲಸ, ಜುಲೈದಾಗ ಕೆಲಸ ಮಾಡಿದ್ದೀವಿ. ಲೇಬರೇಜ್ ಕೆಲಸ ಮಾಡಿ ನಾವರೇ ಮಾಡಲ್ಲ, ಮೆಂಬರ್ ಮಾಡಪ್ಲೇ ಇಲ್ಲ, ಮಾಡ್ಲಿಕ್ಕೂ ಬರಲ್ಲ ರೀ. ಮತ್ತು ಅವ್ರಿಗೆ ಪೇಮೆಂಟ್ ಮಾಡ್ಬೇಕಾ ಮಾಡ್ಬಾರ್ದು ಸರ? CS ಅವ್ರಿಗೂ ಕಂಪ್ಲೇಂಟ್ ಮಾಡಿದೆವು ಕೇಸಿಂದ. ಇವರೆಲ್ಲ ಇನ್ನು ನಮ್ಮ ಮಿನಿಸ್ಟ್ರುಗಳೆಲ್ಲ ನಮ್ಮ ಹಿಂದಾರ ಅಂತ ಯಾರು ಏನು ಮಾಡಪ್ಲೇ ಇಲ್ಲ ಅಂತ ಮಾತಾಡ್ತಾರೆ ಇವರು.
ಈಗ ಏನಂತ್ರಿ, PDO ಮೇಲೆ ಏನು ಆ್ಯಕ್ಷನ್ ಆಗ್ಬೇಕಂತ್ರಿ?
ಸಸ್ಪೆಂಡ್ ಮಾಡೋಕೆ ಸರ್ ಅವ್ರಿಗೆ, ಇಲ್ಲ ವರ್ಗಾವಣೆ ಮಾಡಲಿ.
ಸರ್, ಅದಕ್ಕೆ ಏನಾಗ್ಯದ ಗೊತ್ತ್ರಿ? ಅವ ಬಂದೂಕ್ ವಾಲ ಕರ್ಸಿದೇವ್ರಿ, ಬಂದೂಕ್.
ಅದೇ ಮತ್ತೊಂದು ಬೋರ್ ಹಾಕ್ಸ್ರಿ, ನೀರು. ಹುಡುಗರಿಗೆ ಏನು ಪರಿಸ್ಥಿತಿ ಏನು ಖರಾಬ್ ಅದ, ಎಷ್ಟು ಜನ ಇರ್ತಾರೆ ಸಾಲಿದಾಗ ಹುಡುಗರು?
ಹಾಂ ರೀ. ಸರ್, ಡೈಲಿ 10 ಗಂಟೆಲಿ ನೀರು ಬಿಡೋದು ಅನ್ನೋದು ಪಂಪ್ ಬಿಟ್ರೆ ನೀರು ಬಿಡ್ತಾನ್ರಿ ಅಲ್ಲಿ.
ಎಲ್ಲಿ ಬಿಡ್ತಾನೆ ಪಂಪ್? ಸಾಲಿ ಒಳಗೆ ಬಿಡ್ತಾನೆ ನೀರು ರೀ?
ಹಾಂ, ಸಾಲಿ ನೀರು ಬಿಡ್ತಾನೆ.
ಯಾರು ಬಿಡ್ತಾರೆ ಕೇಳಿ ಕರಿ ಅವ್ರಿಗೆ, ಸಾಲಿ ಒಳಗೆ ನೀರು ಬಿಡ್ತಾನ.
ಆಯ್ತು ರೀ, ಕರ್ಸ್.